ಸರ್, ಇವಾಗ Cocaine ಸಿನಿಮಾನೇ ಯಾಕೆ ನಿಮಗೆ ಡೈರೆಕ್ಷನ್ ಮಾಡಬೇಕು ಅಂತ ಅನಿಸ್ತು? ಆ ಕಥೆಯಲ್ಲಿ ಆ ಥರ ಏನು ಸತ್ವ ಇದೆ ಅಂತ ನಿಮ್ಗೆ ಅನಿಸ್ತು?
100% ಸತ್ವ ಇದೆ. ಅಂದರೆ ಒಂದು ಮೆಸೇಜ್ ಇದೆ. ಡ್ರಗ್ಸ್ ಬಗ್ಗೆ ಯಾವ ಥರ ಅದನ್ನ ಡೀಲ್ ಮಾಡ್ಬೋದು ಅನ್ನೋದೇ ಒಂದು ಮೆಸೇಜ್. ಯಾಕಂದರೆ ಡ್ರಗ್ಸಿಗೆಲ್ಲ ಕೇಳ್ಕೊಂಡು ಬರ್ತಾಯಿದ್ವಿ ಅವಾಗಿಂದ, ಅಲ್ಲಿ ಇದು ಡ್ರಗ್ಸ್, ಇಲ್ಲಿ ಸೀಜು, ಅಲ್ಲಿ ಸೀಜು ಅಂತ. ಸೊ ಅದನ್ನು ಭಾರತಕ್ಕೆ ಬರ್ದಂಗೆ ಮಾಡೋ ಥರ ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಅಂದರೆ ಕರ್ನಾಟಕಕ್ಕೆ ಬಂದು ಅದು ಬೇರೆ ಕಡೆಗೆ ಹೋಗೋ ಕತೆ ಇರೋದ್ರಿಂದ, ಸೊ ಅದು ಕರ್ನಾಟಕದಲ್ಲೇ ಎಲ್ಲ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸೊ ವಿಲನ್ಗೆ ಯಾವ ಥರ ಪಾಠ ಕಲಿಸ್ತಾರೆ ಅನ್ನೋದೇ ಸಿನಿಮಾದ ಕತೆ. ಸೊ ಇದರಲ್ಲಿ ಮಾಸ್ ಇದೆ. ಸೊ ಮಾಸ್ಗೂ ಕಾಮಿಡಿ ಪೀಸ್ಗೂ ಮ್ಯಾಚ್ ಆಗಲ್ಲ. ಸೊ ಎಲ್ಲರೂ ಕೇಳೋದು, ನೀವು ಪ್ರಥಮನೇ ಯಾಕೆ ಆಯ್ಕೆ ಮಾಡಬೇಕು ಮಾಸ್ ಸಿನಿಮಾಗೆ, ಎಷ್ಟು ಜನ ಹೀರೋಗಳಿದ್ದಾರೆ, ಎಷ್ಟೋ ಜನಗಳಿದ್ದಾರೆ, ಸೊ ನೀವು ಮೊದಲನೇದಾಗಿ ನಿರ್ದೇಶನ ಮಾಡುವಾಗ ಅವ್ರನ್ನೇ ಇಟ್ಕೊಂಡು ಮಾಡ್ತಾಯಿದ್ದೀರ ಅನ್ನೋದಕ್ಕೆ ಕಾರಣ ಇದೆ. ಇದೇ ಪ್ರಥಮ್ ಅವರು ಕರ್ನಾಟಕದಿಂದ ಸಿನಿಮಾ ಮಾಡಿದ್ರು. ಆ ಸಿನಿಮಾದವರು ಕಾಮಿಡಿ ಎಲ್ಲ ಮಾಡಿದರು. ಸೊ ಆ ಸಿನಿಮಾ ನಾನು ಸ್ಟಂಟ್ ಆ್ಯಕ್ಷನ್ಸ್ ಕಂಪೋಸ್ ಮಾಡಿದೆ. ಸೊ ಅವರು ಅದು ತುಂಬ ಇಷ್ಟ ಆಗೋಯ್ತು. ನಾನು ಇಷ್ಟು ಸಿನಿಮಾಗಳು ಮಾಡಿದೆ, ಎಲ್ಲ ಫೈಟ್ಗಳು ಎಲ್ಲ ಸಿನಿಮಾಗಳು ಮಾಡಿದ್ದಾರೆ, ಬಟ್ ಈ ಥರ ವೆರೈಟೀಸಿಯಾಗಿ ತುಂಬ ಈಸಿಯಾಗಿ ಲೀಲಾಜಾಲವಾಗಿ ಇಷ್ಟು ರಿಸ್ಕ್ ತೊಗೊಂಡು ಮಾಡಿದ್ದಾರೆ. ಸೊ ನಾನು ನಿಮ್ಮ ಜೊತೆ ಒಂದು ಡೈರೆಕ್ಷನ್ ಮಾಡಿಸಲೇಬೇಕು ಅಂತೇಳಿ ಸೊ ಇಬ್ಬರು ತುಂಬ ಪ್ರೀತಿ ಭಾವದಿಂದ ಕೂತ್ಕೊಂಡು ಮಾತಾಡಿ, ಸೊ ಈಗ ಕಾಮಿಡಿ ಪೀಸ್ನ ಮಾಸ್ ಪೀಸ್ ಮಾಡ್ತಾಯಿದ್ದೀವಿ.
ಅಂದರೆ ಪ್ರಥಮ್ ಅವ್ರದ್ದೊಂದು ಹೊಸ ಅವತಾರ ನೋಡ್ಬೋದು ಇದರಲ್ಲಿ.
100% ನೋಡ್ಬೋದು. ಅಂದರೆ ಇಷ್ಟದವ್ರು ಪ್ರಥಮ್ ನೋಡಿದೇ ಬೇರೆ, Cocaine ಸಿನಿಮಾದಲ್ಲಿ ಪ್ರಥಮನ ಮಾಡೋದೇ ಬೇರೆ. ಯಾಕಂದ್ರೆ ಅವ್ರ ಗೆಟಪ್ ಆಗಿರ್ಬೋದು, ಅವ್ರ ಆ್ಯಕ್ಟಿಂಗ್ ಆಗ್ಬೋದು, ಅವರು ಒಂಥರ ಚಿಲ್ಲಿ ಸಿಲ್ಲಿಯಾಗಿ ಆಡ್ತಾರೆ ಎಲ್ಲ ಕಡೆ. ಬಟ್ ಈ cinema not silly, it's a serious. ಎಲ್ಲಿ ಬೇಕು ಅಲ್ಲಿ ಕಾಮಿಡಿಯಾಗಿರುತ್ತೆ, ಎಲ್ಲಿ ಬೇಕು ಮಾಸ್ ಅಲ್ಲಿ ಮಾಸ್ ಆಗಿರುತ್ತೆ. ಸೊ ಅದನ್ನು ನಾನು ಇಟ್ಕೊಂಡು ಅವ್ರನ್ನ ನಿರ್ದೇಶನ ಮಾಡ್ತಾಯಿದ್ದೀನಿ. ಇಡೀ ಮಾಧ್ಯಮದವ್ರು ಇದ್ದವ್ರು ನಾನು ಬೆಳೆಸ್ಕೊಂಬಂದಿದ್ದೀರಾ, ಹೆಸರು ಕೊಡ್ಸಿದ್ದೀರಾ, ಎಲ್ಲ ಮಾಡಿದ್ದೀರಾ. ನಾನು ಅವಾರ್ಡ್ ಕೂಡ ತೊಗೊತಾ ಇದ್ದೀನಿ. ಇನ್ನು two days is award ಬರ್ತಾಯಿದೆ. ಓಕೆ, ಸೊ ಅದ್ರ ಜೊತೆಗೆ ನಾನು ನಿರ್ದೇಶನ ಮಾಡಿದಾಗಲೂ ಅದೇ ಥರ ಒಂದು ಅವಾರ್ಡ್ಗಳು ತೊಗೊಬೇಕು ಅಂತ ತುಂಬ ಆಸೆ ಇದೆ. ಸೊ ಬೆಳೆಸ್ಕೊಂಬಂದರೆ ಇನ್ನು ಮುಂದೆ ಇದೇ ಥರ ಬೆಳೆಸ್ಬೇಕು ಅಂತ ನಿನ್ನ ಕೇಳ್ಕೊತೀನಿ.
ಅಣ್ಣ, ಸಾವಿರಾರು ಸಿನಿಮಾಗಳಿಗೆ ಫೈಟ್ ಮಾಸ್ಟರ್ ಮಾಡಿದ್ರಿ.
ಸರ್.
ತುಂಬ ಸಿನಿಮಾಗಳ ಕತೆ ಫಸ್ಟೇ ಗೊತ್ತಿರುತ್ತೆ ನಿಮಗೆ. ಯಾವ ಆರ್ಟಿಸ್ಟನ್ನ ಹೆಂಗೆ ಯಾವ ರೀತಿ ಫೈಟ್ ಮಾಡಿಸ್ಬೇಕು ಅನ್ನೋದೆಲ್ಲ ಗೊತ್ತಿರುತ್ತೆ. ಆದರೆ ನಿರ್ದೇಶನ ಅಂತ ಬಂದಾಗ ಹೋಲ್ ಅಂಡ್ ಸೋಲ್ ಜವಾಬ್ದಾರಿ ನಿಮ್ಮ ಮೇಲಿರುತ್ತೆ. ಸೊ ಯಾವ ರೀತಿ ಪ್ರಿಪ್ರೇಷನ್ ನಡೀತಾ ಇದೆ ಅಣ್ಣ ನಿಮ್ಮ ಟೀಮಲ್ಲಿ?
ನನ್ನ ಟೀಮಲ್ಲಿ 6 ತಿಂಗಳಿಂದ ಈ ಪ್ರಿಪ್ರೇಷನ್ ನಡೀತಾ ಇದೆ. ಅಂದರೆ ಆ್ಯಕ್ಚುಲಿ ಈ ಸಿನಿಮಾ ನಾನು 6 ಮಂತ್ ಬ್ಯಾಕಲ್ಲೇ ಮಾಡಬೇಕಾಯಿತು. ಸೊ ಎಲೆಕ್ಷನು, ಕೌಂಟಿಂಗು, ಮತ್ತೊಂದು ಮತ್ತೊಂದು, ಸೊ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ಗಳು ಬರ್ತಾಯಿದ್ರು. ಈ ಸಿನಿಮಾದ jackie shroff ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಮಾತಾಡಿದೆ. ಅವ್ರು ಯಾವುದೋ ಒಂದು ತೆಲುಗು ಸಿನಿಮಾದ ಫುಲ್ಲು ಬ್ಯುಸಿ ಇದ್ದಾರೆ. ಅವ್ರು ಹೇಳಿದ್ದಾರೆ, ಖಂಡಿತವಾಗಿ ನಿನ್ನ ಜೊತೆ ಮಾಡ್ತೀನಿ ಅಂತ ನಂಗೆ ಮಾತು ಕೊಟ್ಟಿದ್ದರು. ನಾನು ಮರ್ಮ ಅಂತ ಅವ್ರ ಜೊತೆ ಆ್ಯಕ್ಷನ್ನು ಫಸ್ಟ್ ಟೈಮ್ ಕನ್ನಡ ಸಿನಿಮಾಗೆ ಅವ್ರು ಬಂದಾಗ ಫಸ್ಟ್ ಆ್ಯಕ್ಷನ್ ಮಾಡಿದ್ದೆ ನಾನೇ jackie shroff ಅವರಿಗೆ. ಸೊ ಅವತ್ತು ನನ್ನ ಹತ್ರ ಮಾತು ತೊಗೊಂಡಿದ್ರು, ಇಷ್ಟೆಲ್ಲ ನೀವು ಒಬ್ಬ ಆರ್ಟಿಸ್ಟ್ನ ಇಟ್ಕೊಂಡು ಕಂಪೋಸ್ ಮಾಡ್ತೀರ ಅಂದಮೇಲೆ ನಿಮ್ಮ ಜೊತೆ ನಾನು ನೀವು ಡೈರೆಕ್ಷನ್ ಮಾಡೋಕೆ ಹೇಳಿ, ನಾನು ಖಂಡಿತ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದರು. ಆ ಮಾತಿಗೆ ಅವ್ರು ಇವತ್ತೂ ಅವರು ಹೇಳಿದ್ದಾರೆ, ನಾನು ಮಾಡ್ತೀನಿ, ಬಟ್ ನನ್ನ ಡೇಟ್ ಈ ಥರ ಪ್ರಾಬ್ಲಮ್ ಇದೆ, ನನ್ನ ನಾನು ನಿಮ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡೆಫಿನೆಟಾಗಿ ನನ್ನ ಜೊತೆ ಮಾಡ್ತೀನಿ ಈ ಥರ. ಸೊ ಆಯಾ ಕತೆಗೆ ಯಾರು ಅನುಕೂಲವಾಗಿ ಮಾಡ್ತಾರೆ ಮತ್ತು ಯಾವ ಹೀರೋಗಳ ಜೊತೆ ಯಾವ ಥರ, ಯಾಕಂದ್ರೆ ಬಾಡಿ ಲ್ಯಾಂಗ್ವೇಜ್ ನೋಡಿ ನಾನು ಇದು ಫೈಟ್ ಕಂಪೋಸ್ ಮಾಡೋದು. ಅವ್ರ ಬಾಡಿ ಲ್ಯಾಂಗ್ವೇಜ್ ಹೆಂಗಾರಿರ್ಬೋದು, ಅವ್ರ ಕಾಮಿಡಿ ಆಗಿರ್ಬೋದು, ಅವ್ರು ನೋಡೋಕ್ಕೆ ಇಲ್ಲಿರೋ, ಬಟ್ ಆ್ಯಕ್ಷನ್ ಅಂತ ಬಂದಾಗ ಅವ್ರಿಗೆ ಯಾವ ಬಾಡಿ ಲ್ಯಾಂಗ್ವೇಜ್ ಹಿಂಗೆ ಮಾಡಬೇಕು ಅನ್ನೋದನ್ನ ಅದು ಕಂಪೋಸ್ ಮಾಡಿ ಕಂಪೋಸ್ ಮಾಡ್ತಿದ್ದೆ.
ಸರ್, ಇವಾಗ ಫೈಟ್ ಮಾಸ್ಟರ್ ಅಂತಂದರೆ ಒಂದು ಫೈಟ್ ಅಂದರೆ ಒಂದು 5 ದಿನನೋ 10 ದಿನನೋ ಈ ಥರ ಶೆಡ್ಯೂಲ್ ಇರುತ್ತೆ. ಇವಾಗ ಕಂಪ್ಲೀಟಾಗಿ ಒಂದು ಸಿನಿಮಾ ನಿರ್ದೇಶನ ಮಾಡ್ಬೇಕಂದ್ರೆ ಆ ಜವಾಬ್ದಾರಿ ಹೇಗಿದೆ, ಅದನ್ನು ಹೇಗೆ ನಿಭಾಯಿಸ್ತಾ ಇದ್ದೀರಾ?
ಸೊ ಆಲ್ರೆಡಿ ಪ್ರಿಪ್ರೇಷನ್ ಆಗಿ ಕತೆ ತಗೊಂಡು ನಾನು 3 ಮಂತ್ಸಿಂದ ಸ್ಟಡಿ ಮಾಡಿ, ಸೊ ಯಾವ ಥರ ನಾನು, ಯಾಕಂದರೆ ಇದು ನನ್ನ ಮೊದಲನೇ ಕನಸು. ನನ್ನ ಮೊದಲನೇ ಕನಸು ಸಾಹಸ ನಿರ್ದೇಶನಾಗಿ ಕನಸು ಕಂಡಾಗ ಹೋಗಿದೆ. ಇದು ನನ್ನ ಎರಡನೇ ಕನಸು. ಸೊ ಎರಡನೇ ಕನಸು ಹೇಗಿರುತ್ತೆ ಅಂದರೆ, ಫಸ್ಟ್ ಕನಸಿಗಿನ ಎರಡನೇ ಕನಸು ತುಂಬ ಇದಾಗಿರುತ್ತೆ, ಅಂದರೆ ತುಂಬ ಸೂಕ್ಷ್ಮವಾಗಿರುತ್ತೆ. ಇಲ್ಲ, ಇಷ್ಟು ಕಷ್ಟಪಟ್ಟು ನಾನು ಸ್ಟಡಿ ಮಾಡಿದ್ದೀನಿ, ಇದು ತುಂಬ ಜವಾಬ್ದಾರಿ ಆದ ಕೆಲಸ. ಸೊ ಅದರಿಂದ ನಾನು ನನ್ನ ಟೀಮ್ ಜೊತೆ ಕೂತ್ಕೊಂಡು ತುಂಬ ನೈಟು ಹಗಲು ಅಂದೇನೆ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಾನು ತೆರೆ ಮೇಲೆ ತರ್ತೀನಿ. ಆಗ 100% ಇದೇ ನೀವು ನನ್ನ ಮತ್ತೊಮ್ಮೆ ಬಂದು ಕೇಳ್ತಿರಲ್ಲ, ಅವಾಗ ನೀವೇ ಅದನ್ನು ಹೆಂಗೆ ಕೇಳ್ತೀರ ಅಂತ ಯಾವುದು.